ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube vlog. So ಇವತ್ತು ಬಂದ್ಬಿಟ್ಟು ರೆಡಿ ಆಗಿದ್ದೀನಿ ಆ್ಯಂಡ್ ಬ್ಯಾಂಗ್ಳೂರು ಸಿಟಿ market ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸಿಟಿ market ಲ್ಲಿ ನಮ್ಮ ಚಿಕ್ಕಮ್ಮಗೇನೋ ಸ್ಕ್ರೀನ್ಸ್ ಎಲ್ಲ ಬೇಕಂತೆ. ಸೊ ಇಬ್ಬರು ಕೂಡ market ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಾಗೆ chikkapete ನಲ್ಲಿ ಹೇಗೆ ವರಲಕ್ಷ್ಮಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆಲ್ಲ ಏನೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ ಹಾಗೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ. ಆ್ಯಂಡ್ ಬನ್ನಿ market ಲ್ಲಿ ಸಿಗೋಣ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ನಾನು ನಮ್ಮ ಚಿಕ್ಕಮ್ಮ. ನಾನು ನಮ್ಮ ಚಿಕ್ಕಮ್ಮ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಹೋಗೋದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು market ಗೆ ಅಂತೂ ಫುಲ್ಲು ಪಚ್ ಸಿಗ್ಲಿಲ್ಲ. ಈ ಕಾರ್ಪೊರೇಷನ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೀವಿ, ಬಸ್ಸೇ ಸಿಗ್ಲಿಲ್ಲ ಇವತ್ತು market ಗೆ.
ನಾವು ಬರೋಷ್ಟರಲ್ಲಿ market ಅಂತೂ ಫುಲ್ಲು ರಶ್ ಇತ್ತು. ಆ್ಯಂಡ್ ಇದು ಬಂದ್ಬಿಟ್ಟು ಮಂಡೇ ನಾವು market ಗೆ ಹೋಗಿದ್ದು. ಆ್ಯಂಡ್ ಹಾಗೆ ಅಲ್ಲಿ ಬಟ್ಟೆಗಳೆಲ್ಲ ನೋಡ್ತಾ ಇದೆ. ಇದೆಲ್ಲ ಕೂಡ ತ್ರೀ ಹಂಡ್ರೆಡು, ಅದು ಚೆನ್ನಾಗಿದೆ ತ್ರೀ ಹಂಡ್ರೆಡ್ಗೆ. ಹಾಗೆ ಒಂದು ಅಂಗಡಿಗೆ ಕೂಡ ಹೋದ್ವಿ. ಈ ಅಂಗಡಿನಲ್ಲಿ ವರಮಹಾಲಕ್ಷ್ಮಿಗೆ ಬಳೆಗಳು ಹಾಗೆ ಎಲ್ಲ ಥರ ಸೆಟ್ಟು ಹೆಣ್ಮಕ್ಳಿಗೆಲ್ಲ ಇಟ್ಟಿದ್ರು. ಆ್ಯಂಡ್ ನಾನು ನಮ್ಮ ಚಿಕ್ಕಮ್ಮ ಎಲ್ಲ ಹೋಗಿ ನೋಡ್ತಾ ಇದ್ವಿ. ಎಲ್ಲ ಸೆಟ್ಸ್ ಎಲ್ಲ ತೌಸಂಡು, ತೌಸಂಡ್ ಫೈವ್ ಹಂಡ್ರೆಡು ಆ ಥರ ಇದೆ. ಆ್ಯಂಡ್ ಟೂ ತೌಸಂಡ್ ಒಳಗಡೆ ಇದೆ. ತುಂಬಾ ಚೆನ್ನಾಗಿದೆ. ಬೇಕಾದವರು ಅಂಗಡಿಯನ್ನು ಆಮೇಲೆ ತೋರಿಸ್ತೀನಿ. ಆ್ಯಂಡ್ ಎಂಟ್ರೆನ್ಸ್ ಎಲ್ಲ ಇದೆ ಈ ಅಂಗಡಿ, ತುಂಬಾ ಚೆನ್ನಾಗಿದೆ. ಬೇಕಾದವರು ಹೋಗಿ ತಗೊಳ್ಳಿ.
ನೋಡಿ ಬಳೆಗಳೆಲ್ಲ ಕಡಿಮೆಗಿದೆ, ನೂರು ನೂರು ರೂಪಾಯಿ ಬಳೆ ಚೆನ್ನಾಗಿದೆ.
ನನಗೆ ಬಳೆಗಳು ಬಹಳನೇ ಇಷ್ಟ ಆಯಿತು. ಆ್ಯಂಡ್ ಎರಡೆರಡು ಡಜನ್ ಮೇಲೆ ಇದೆ, ಎರಡೂವರೆ ಡಜನ್ಸ್ ಎಲ್ಲ ಆ ರೀತಿ ಇದೆ. ಬರೀ ನೂರು ರೂಪಾಯಿ. ಇಲ್ಲಾಂದರೆ ನಮಗೆ ಭಾಳ ಕಾಸ್ಟ್ಲಿ ಆಗುತ್ತೆ. ಬಟ್ chikkapete ನಲ್ಲಿ ಬಲ್ಕಾಗಿ ಆರಾಮಾಗಿ ತೊಗೊಳ್ ಬರ್ಬೋದು. ಆ್ಯಂಡ್ ಇದು ಸ್ವಲ್ಪ ಫ್ಯಾಷನ್ ಆಗಿದೆ ಬಳೆಗಳು. ಅರ್ಶಿನ ಕುಂಕುಮಕ್ಕೆ ಕೊಡೋರಾಗಿದ್ರೆ ಕೊಡ್ಬೋದು. ಹಾಗೆ ಈ ಚಿನ್ನದ ಟೈಪಲ್ಲಿರೋ ಬಳೆಗಳು ಕೂಡ ನೂರು ರೂಪಾಯಿ. ನಾಲ್ಕು ನಾಲ್ಕೇನೋ ಇದೆ, ಬಟ್ ಸೈಜಸ್ ಎಲ್ಲ ಡಿಫ್ರೆಂಟ್ ಆಗಿದೆ.
ತುಂಬಾ ಚೆನ್ನಾಗಿದೆ, ಯಾವ್ದಾದ್ರು ತಗೊಳ್ಳಿ, ನೂರು ರೂಪಾಯಿ.
ಈ ಬಳೆಗಳಲ್ಲಿ ಯಾವುದನ್ನು ಬೇಕಾದರೂ ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಯಾವ್ದು ತೊಗೊಂಡ್ರು ಕೂಡ ನೂರು ರೂಪಾಯಿ ಆಗಿತ್ತು. ಹಾಗೆ ನಮ್ಮ ಚಿಕ್ಕಮ್ಮ ನಾನು ಫುಲ್ಲು ನೋಡಿ ನಮಗೆ ಬೇಕಾದ ಬಳೆಗಳನ್ನು ನಾವು ತೊಗೊಂಡ್ವಿ. ನಮ್ಮ ಚಿಕ್ಕಮ್ಮ ಅವರು ಮಕ್ಳಿಗೆಲ್ಲ ವರಮಹಾಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಅವರು ಕೆಲವೊಂದು ಬಳೆಗಳನ್ನೆಲ್ಲ ತೊಗೊಂಡ್ರು. ಆ್ಯಂಡ್ chikkapete ಫುಲ್ಲು ಬ್ಯುಸಿಯಾಗಿತ್ತು. ಕೆಲವೊಂದು ಕಡೆ ವಿಡಿಯೋಗಳನ್ನು ಮಾಡೋದಕ್ಕೆ ಅವಕಾಶನೇ ಕೊಟ್ಟಿಲ್ಲ. ವರಮಹಾಲಕ್ಷ್ಮಿದು ಆ ಫೇಸು ಇದೆಲ್ಲ ಎಷ್ಟಾಗುತ್ತೆ ಅಂತೆಲ್ಲ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಬಿಟ್ಟೇ ಇಲ್ಲ ಅವರು. ಹಾಗೆ ಈ ಕಡೆ ನೋಡ್ತಾ ಬಂದರೆ ಇಲ್ಲಿ ಕ್ಲಿಪ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಐವತ್ತು ರೂಪಾಯಿಗೆ ಒಂದು ತುಂಬ ಚೆನ್ನಾಗಿದೆ ನೋಡಿ ಕ್ಲಿಪ್ಸ್ ಎಲ್ಲ. ಒಂದೇ ಕಡೆ ಎಲ್ಲ ಐಟಮು ಒಂದೇ ಅಂಗಡಿನಲ್ಲಿದೆ. ಹಾಗೆ ನಮ್ಮ ಚಿಕ್ಕಮ್ಮ ಈ ಕಡೆ ಬಂದ್ಬಿಟ್ಟು ಆ ಸೋಫಾ ಸೆಟ್ಗೆ ಬೇಕಾಗಿರೋಂಥದ್ದೆಲ್ಲ ತೊಗೊಳ್ತಾ ಇದ್ರು. ಆ್ಯಂಡ್ ಈ ಸರಗಳು ನೋಡಿ ಬರೀ ನೂರು ರೂಪಾಯಿ, ಆ್ಯಸ್ it is ಚಿನ್ನ ಹೇಗಿದೆಯೋ ಅದೇ ಟೈಪಲ್ಲಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ಮುನ್ನೂರ ಐವತ್ತು ಇದೆ ಈ ಮಾಂಗಲ್ಯ ಟೈಪ್ ಸರಾಸು. ಆ್ಯಂಡ್ ನೋಡಿ ಸೆಟ್ಸ್ ನೋಡಿ ಸಖತ್ತಾಗಿದೆ. ನಮ್ಮ ಚಿಕ್ಕಮ್ಮ ತೊಗೊಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. market ನೋಡಿ ಹೇಗೆ ಗಜಿ ಬಿಜಿ ಅಂತ, ಆ ಜನ ಅಂತೂ ಫುಲ್ಲು ರಶ್ ಇದ್ದಾರೆ market ಲ್ಲಿ.
ಆ್ಯಂಡ್ ನಾವು ಎಲ್ಲ ಕಡೆ ಓಡಾಡಿ ಎಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಆ್ಯಂಡ್ ಈ ಕಡೆ ಡ್ರೆಸ್ಸಸ್ ಎಲ್ಲ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇದೆ. ಇದು ಯಾವ ತೊಗೊಂಡ್ರು ಸಿಕ್ಸ್ ಹಂಡ್ರೆಡ್ ಎಲ್ಲ ಫುಟ್ಪಾತ್ ಮೇಲೇ ಮಾರ್ತಾಯಿದ್ದಾರೆ. ಬಟ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನಾವು ಅಂಗಡಿಗಳಲ್ಲಿ ಕಾಸ್ಟ್ಲಿ ಇರುತ್ತೆ, ಬಟ್ ಇಲ್ಲಿ ಚೆನ್ನಾಗಿದೆ. ಹಾಗೆ ಅವರು ವರಮಹಾಲಕ್ಷ್ಮಿಗೆ ಈ ಆರ್ಟಿಫಿಷಿಯಲ್ ಫ್ಲವರ್ಸ್ ಬೇಕು ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋದರು. ಫ್ಲವರ್ಸ್ ಅವರು ತೊಗೊಳ್ತಾ ಇದ್ರು. ನಾನು ಈ ಕಡೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ತೋರಣಗಳಾಗಿರ್ಬೋದು, ಮತ್ತು ಈ ಕಡೆ ಆ ಕಡೆ ಪಾಟ್ಸ್ ಇಟ್ಬಿಟ್ಟು ಅದು ಡೆಕೋರೇಷನ್ಗೆ ಬಳಸುವಂಥ ಹೂಗಳು. ಹೆಣ್ಮಕ್ಳೆಲ್ಲ ತುಂಬಾ ಬ್ಯುಸಿಯಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಕೂಡ ಪರ್ಚೇಸ್ ಮಾಡ್ತಾಯಿದ್ರು. ಈ ಅಂಗಡಿನಲ್ಲಿ ವೆರೈಟಿ ವೆರೈಟಿ ಆಗಿರುವಂಥ ಹೂವುಗಳು ತುಂಬಾ ಚೆನ್ನಾಗಿದ್ವು. ನೀವು chikkapete ನಲ್ಲಿ ಒಳಭಾಗದಲ್ಲಿ ಹೋಗೋ ಇದರಲ್ಲೇ ಇದೆ ಎಲ್ಲ ಅಂಗಡಿಗಳು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ರೇಟೆಲ್ಲ ಸ್ವಲ್ಪ ಕಾಸ್ಟ್ಲಿಯಾಗೇ ಇದೆ, ತುಂಬಾ ಹೇಳ್ತಾಯಿದ್ರು. ಆ್ಯಂಡ್ ನೋಡಿ ಅದೆಲ್ಲ ಮುಗಿಸ್ಕೊಂಡು ನಾವೆಲ್ಲ ಪರ್ಚೇಸ್ ಮಾಡಿಕೊಂಡು
ಫುಲ್ಲು ರಶ್ಶು, ಓಡಾಡೋಕ್ಕೂ ಆಗ್ತಾ ಇಲ್ಲ. ಜನ ನೋಡಿ ಹೆಂಗಿದ್ದಾರೆ.
ಹಾಗೆ ಮುಗಿಸ್ಕೊಂಡು ರಾಘವೇಂದ್ರ ಪ್ರಸನ್ನ ಹೋಟೆಲ್ಗೆ ಬಂದು ಇಡ್ಲಿ ಹಾಗೆ ವಡೆ ತೊಗೊಂಡ್ವಿ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು.
ಇಡ್ಲಿ ವಡೆ ಸಾಂಬಾರಲ್ಲಿ ತಿಂತಾ ಇದ್ದೀವಿ.
ಹಾಗೆ ಬಿಸಿ ಬಿಸಿ ಕಾಫಿ ತೊಗೊಂಡು ಆ್ಯಂಡ್ ತಿಂದು ಮತ್ತೆ ನಾವು ಹೂವಿನ market ಕಡೆಗೆ ಇಬ್ಬರು ಹೊರಟ್ವಿ. ಒಳಗಡೆ ನೋಡಿದ್ರೆ ವಿಪರೀತ ರಶ್ಶು, ಕಾಲಿಡೋದಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದರು. ಆ್ಯಂಡ್ ಕೆಲವೊಂದು ಹೂಗಳನ್ನು ತಗೊಂಡ್ವಿ. ಮಲ್ಲಿಗೆ ಮಾತ್ರ ಸೋಮವಾರ ಕೆ ಜಿ ಮುನ್ನೂರಿತ್ತು, ಶಾಮಂತಿ ಎಲ್ಲ ಐನೂರು ಐನೂರಿತ್ತು.
ಆಯಿತು, ಸಿಟಿ market ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟಿದ್ದೀವಿ. ಆ್ಯಂಡ್ market market ಅಂತ ಹೇಳಿ ನಿಜ ವಿಪರೀತ ರಶ್ ಇದ್ದಾರೆ market ಲ್ಲಿ. ಆ್ಯಂಡ್ ಹೋಗಿ ಬರೋಷ್ಟರಲ್ಲಿ ಸಾಕಾಗೋಯ್ತು ನನಗಂತೂ. ಆ್ಯಂಡ್ ಬ್ಯಾಗ್ ನೋಡಿ ಕೈಯಲ್ಲಿ ಸಾಕಾಗೋಯ್ತು ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರೋಷ್ಟರಲ್ಲಿ. ಹೂವೆಲ್ಲ ಸ್ವಲ್ಪ ರೇಟ್ ಇದೆ. ಆ ಮಲ್ಲಿಗೆ ಬಂದು ಕೆ ಜಿ ಮುನ್ನೂರಿದೆ, ಶಾಮಂತಿ ಬಂದು ಯೆಲ್ಲೋ ವೈಟ್ ಕಲರೆಲ್ಲ ಫೈವ್ ಹಂಡ್ರೆಡ್ ಇದೆ. ಆ್ಯಂಡ್ ಮಲ್ಲಿಗೆ ಒಂದೊಂದು ಒಂದೊಂದು ರೇಟಲ್ಲಿದೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಹಾಂ, ನಾನು ನಮ್ಮ ಚಿಕ್ಕಮ್ಮ ಆಯಿತು market ಡೆಲ್ಲ ಸುತ್ತಿ ಮನೆ ಕಡೆ ಬರ್ತಾಯಿದ್ದೀನಿ. ನೀವು ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆ ಮಾತಾಡೋಕ್ಕೂ ಕೂಡ ಆಗ್ತಾಯಿಲ್ಲ ನನಗೆ. ಇವತ್ತು ನನ್ನ ತಮ್ಮನ ಬರ್ತಡೇ ಇದೆ, ಸೊ ಹಾಗಾಗಿ ಕೇಕ್ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಈಗ ಟ್ಯೂಷನ್ಸ್ ಇದೆ, ಟ್ಯೂಷನ್ ಮಾಡಬೇಕು. ನನ್ನ ಬರ್ತಡೇ ನೋಡಿ. ಆ ಪಪ್ಪ ಕಟ್ಟ.
ನನ್ನ ತಮ್ಮನ ಬರ್ತಡೇ ಮಂಡೇ ಇತ್ತು ನೋಡಿ, ಆಗ ಕೇಕ್ ತಂದು ಕಟ್ ಮಾಡಿಸ್ದೆ ಅವನಿಗೂ ಕೂಡ. ಅವನು ನನ್ನ ವಿಡಿಯೋ ಹಿಡಿಲೇ ಬೇಡ ಅಂತ ಹೇಳ್ತಾ ಇದ್ದ.
Happy birthday to you, happy birthday to you, happy birthday to you dear Manjunath, happy birthday to you.
May God bless you. ನಾನು ಈ ಎರಡು ಬಳೆಗಳನ್ನು ತಗೊಂಡೆ, ಹಾಗೆ ಒಂದು ಜೊತೆ ಡ್ರೆಸ್ಸನ್ನು ತಗೊಂಡೆ. ಆ್ಯಂಡ್ ನಮ್ಮ ಚಿಕ್ಕಮ್ಮ ಅವ್ರಿಗೆ ಬೇಕಾಗಿರೋ ಐಟಮ್ಸು ವರಮಹಾಲಕ್ಷ್ಮಿದು ಕೆಲವೊಂದು ಸ್ಕ್ರೀನ್ಸ್ ಎಲ್ಲ ತೊಗೊಂಡ್ರು. ಬಟ್ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಆ ರಶಲ್ಲಿ ಏನು ವಿಡಿಯೋ ಮಾಡೋದಂತ ಸುಮ್ಮನೆ ಆಗ್ಬಿಟ್ಟೆ. ಆ್ಯಂಡ್ ನೋಡಿ, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಮ್ಯಾಚಿಂಗ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಳೆಗಳು. ನನಗೆ ಬಹಳ ಇಷ್ಟ ಈ ವೆಲ್ವೆಟಲ್ಲಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಬಳೆಗಳು. ಇದು ಬರೀ ಹಂಡ್ರೆಡು. ಇದು ಈ ಸೈಡಲ್ಲಾದರೆ ಬರೀ ಒಂದು ಡಜನ್ಗೆ ನಾವು ಹಂಡ್ರೆಡ್ ರುಪೀಸ್ ಕೊಡಬೇಕಿತ್ತು. ಆ್ಯಂಡ್ ಚೆನ್ನಾಗಿದೆ ನೋಡಿ, ಕಲರ್ ಚೆನ್ನಾಗಿದೆ. ಒಂದು ಮೆರೂನ್ ಇದೆ, ಇನ್ನೊಂದು ಡಾರ್ಕ್ ರೆಡ್ ಇದೆ. ಇದೆರಡು ಮ್ಯಾಚ್ ಮಾಡಿ ಹಾಕ್ಕೊಂಡ್ರೆ, ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದಕ್ಕೆ ಗ್ರೀನ್ ಇದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನು ಈ ರೀತಿ ಸೆಟ್ ಮಾಡಿ ಸೆಟ್ ಮಾಡಿ ಹಾಕ್ಕೊಂಡ್ರೆ. ಭುವಿನ್ ಈ ಕಡೆ ಬಾ, ಈ ಕಡೆ ಬಾ. ಆ್ಯಂಡ್ ಈ ರೀತಿ ಆ್ಯಂಡ್ ಮಾ ಯಾವುದಾದ್ರೂ ಬಟ್ಟೆಗಳು ಕರೆಕ್ಟಾಗಿ ಮ್ಯಾಚಿಂಗ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮ್ಯಾಚ್ ಮಾಡಿ ಹಾಕ್ಕೊಂಡ್ರೆ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಆ ಸ್ಕ್ರೀನ್ಸ್ ಎಲ್ಲ ನಿಮಗೆ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಆಗಲಿಲ್ಲ. ಚೆನ್ನಾಗಿದೆ, ವೆರೈಟಿ ವೆರೈಟಿ ಆಫ್ ಸ್ಕ್ರೀನ್ಸ್ ಎಲ್ಲ market ಲ್ಲಿ ಲಭ್ಯವಿದೆ. ಹಾಗೆ ಮುಖವಾಡಗಳು ಕೂಡ ಬಹಳ ಕಡಿಮೆ ರೇಟ್ಗಿದೆ. ಹೋಗಿ chikkapete ಗೆ, ಬಟ್ ರಶ್ ಇದೆ, ನೋಡ್ಕೊಂಡು ಹೋಗಿ. ಧನ್ಯವಾದಗಳು.